ಕಾವಿ ಡಾಕ್ಟರ್ ಶುಭ ಸ್ವಾಮ ಸ್ವಾಮಿಗಳ ಹೆಸರೇನು ಅಂತ ಅವರು ವೀಣಾನಕ್ಕೆ ಶಿಫಾರಸ್ಸು ಮಾಡಿದ್ರಿ ಸರ್ಕಾರಕ್ಕೆ ಅಂದರೆ ಬರೀ ಶಿಫಾರಸ್ಸು ಮಾಡುವಂಥದ್ದು ಹಂತಕ್ಕೆ ದಿನ ಲಾಭ ನಮ್ಮ ಡ್ಯೂಟಿ ಅಲ್ಲ ಅವರು ನಮ್ಮದು ಶಿಫಾರಸು ಮಾಡೋದು ಅಷ್ಟೇ ಡ್ಯೂಟಿ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಸೊ ಇಂಥ ಭಾಳಷ್ಟು ಗಾಲಿ ರಿಕ್ಮೆಂಟ್ ಮಾಡಿದರೆ ಕೆಲವು ಮಾಡಿದ್ದಾರೆ ಕೆಲವು ಪೆಂಡಿಂಗ್ ಇದಾವೆ ಮಾಡಿದ್ರೆ ಒಳ್ಳೇದು ಹೌದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು ಅಸೆಸ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಬಹುಶಃ ಯಾವುದು ಏನೋ ಮಾಡಲಿಕ್ಕೆ ನಾವು ಫೇಲ್ ಆಗಿದೆ ಅದಕ್ಕೆ ಈ ರಿಸಲ್ಟ್ ಬಂದಿದೆ ಗೊತ್ತಿಲ್ಲ ಅಲ್ಲಿ ಸ್ಟಡಿ ಮಾಡ್ಬೇಕು ಯಾಕಂದ್ರೆ ನಾವು ಅಲ್ಲಿ ಅದರಿಂದ ಬಹಳ ದೂರ ಇದೆ ಇಂತ ಆಶೆ ಬಹಳಷ್ಟು ಆಶೆ ಇಟ್ಬಂದಿದ್ರಿ ಎಲ್ಲರೂ ಹರಿಯಾಣದಲ್ಲಿ ಕೂಡ ನಾವು ಬಹಳ ಹತ್ರ ಸೋತೀವಿ ಕೆಲವು ರಾಜ್ಯ ಸೋತೀವಿ ಕೆಲವ್ರನ್ನ ಬಹಳ ಆಗೋದಿಲ್ಲ ಚುನಾವಣೆಯಲ್ಲಿ ಅದು ಇದೆ ಮದ್ಲಿದ್ದೇ ಇದೆ ಕೊನೆವರೆಗೆ ಇದ್ದೇ ಇರೋದಲ್ಲ ಇವಿಎಂ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ ಅದನ್ನ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ ಕೂಲಿ ನೋಡಿ ಸ್ಟಾರ್ಟಿಂಗಿಂದ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದಾನೆ ಆದರೆ ಅದನ್ನು ಸ್ಪಷ್ಟೀಕರಣ ಕುಡಿದು ಅದು ಆಗೋದಿಲ್ಲ ಅನ್ನೋದನ್ನು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲದ್ರೆ ನನಗೆ ಈ ಇದು ಇದ್ರೋಗ ಇದೆ ವಾಸಿ ಆಗೋಲ್ಲ ವಾಸಿ ಆಗೋಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರೇ ಚುನಾವಣಾ ಆಯೋಗ ಅವ್ರ ಮೇಲೆ ಸರ್ಕಾರ ಇದೆ ಅವರೇ ಅದಕ್ಕೆ ಒಂದು ಇತಿಶ್ರೀ ಹಾಡಬೇಕು ನೋಡೋಣ ಇನ್ನು ದೂರ ಇದೆ ಬಗ್ಗೆ ಚರ್ಚೆ ಚರ್ಚೆ ಮಾಡೋಣ ಈಗ ಅಷ್ಟು ಮೂವತ್ ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ ಆದ್ರೂ ಎನ್ಕ್ವರಿ ಮಾಡ್ತಿದ್ದಾರೆ ನೋಡೋಣ ಅದು ಯಾವುದೋ ಒಂದು ರೋಗ ಇದೆ ಅಂತ ಆ ಕಾಯಿಲೆಯಿಂದ ಮೃತಪಟ್ಟಿ ಅಂತ ಹೇಳಿದ್ದಾರೆ ಅವ್ರಿಗಿನವ್ರಿಗೆ ಸಂಬಂಧಪಟ್ಟ ಅದಕ್ಕೆ ಎಕ್ಸ್ಪರ್ಟ್ ಬಂದು ಯಾವ ಹಂಗೆ ಸಾವಾಗಿದೆ ಅಂತ ಅವ್ರು ವರದಿ ಕೊಟ್ಟಂಗ ಹಂಗೆ ಮುಂದೆ ಹದಿಮೂರು ತಾರೀಕಿಗೆ ಹದಿನಾಲ್ಕು ತಾರೀಕಿಗೆ ಎಂಟು ಸಾಯ್ತದೆ ಅವಾಗ ಇವ್ರು ಮುನ್ನೆಚ್ಚರಿಕೆ ತಗೊಂಡಿಲ್ಲ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ ಅದೇ ಈಗ ಅದು ಎನ್ಕ್ವೈರಿ ಒಳಗೆ ಬರ್ಬೇಕಲ್ಲ ಅದೇ ಈಗ ಎನ್ಕ್ವೈರಿ ಮಾಡಿದ್ರೆ ನಾವು ಹೇಳಲಿಕ್ಕಾಗಲ್ಲ ಎನ್ಕ್ವೈರಿ ಮುಂಚೆ ಒಂದಲ್ಲ ಎರಡಲ್ಲ ಸರ್ ಸುಮಾರು ಇಪ್ಪತ್ತೆಂಟು ಕೃಷ್ಣಮೃಗ ಅಳವಿನಂಚಿನಲ್ಲಿ ಇರುವಂಥವು ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಮೇಲೆ ನೋಡೋಣ ಅದ್ರ ಯಾರ ಬಗ್ಗೆ ಕ್ರಮ ಕೈಕೊಡ್ಬೇಕು ಏನ ಆಗಿದೆ ಅಂತ ವೇಟ್ ಯಾವುದೇ ರಾಜಕೀಯ ವಿಷಯ ಚರ್ಚೆ ಇಲ್ಲ ಸುನಿಲ್ ಅವರು ಉಪಾಧ್ಯಕ್ಷ ಆದ್ರು ಅವ್ರಿಗೆ ಹಿನ್ನೆಲೆಯಲ್ಲಿ ಜನರಲ್ ಸೆಕ್ರೆಟರಿ ಆಗ್ತಿದೆ ಇಲ್ಲ ಇಲ್ಲೆಲ್ಲ ಚರ್ಚೆ ಆಗ್ತಿರ್ತಲ್ಲ ಅದೇ ಆರು ಆರು ಕೋಟಿ ಜನಸಂಖ್ಯೆ ಇದೆ ತಮ್ಗೆ ಬೇಕಾದಂಗೆ ಹೆಂಗೆ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲ ಸರ್ ಮುಂದಿನ ಚುನಾವಣೆ ಗಮನ ಇಟ್ಕೊಂಡು ಈಗ ನೀವು ಆದರೆ ಅನುಕೂಲ ಆಗುತ್ತೆ ಅನ್ನುವಂಥ ಪಕ್ಷ ಯಾಕೆಂದ್ರೆ ಸಿದ್ದರಾಮಯ್ಯ ನಂತರದಲ್ಲಿ ಆ ಹಿಂದ ನಾಯಕರಿಗೆ ತಾವು ಗುರುತಿಸ್ಕೊಳ್ತಿದ್ದಾರೆ ಸರ್ ಇದರಿಂದ ನೀವೇನಾದರೂ ಕೆ ಪಿ ಸಿ ಸಿ ಅಧ್ಯಕ್ಷರಾದರೆ ಅದಿಲ್ಲ ಸರ್ ಅದು ಆ ನಿಟ್ಟಿನಲ್ಲಿ ಆ ಪಕ್ಷ ಪಕ್ಷ ನಿರ್ಮಾಣ ಮಾಡೋಕ್ಕೆ ನಾವಲ್ಲ

ನೋಡಿ ನಿನ್ನೆ ಮಾತುಕತೆ ಆಗಿದೆ ಅವ್ರಿಗೆ ಬರ್ತು ಇಲ್ಲಿ ಮಧ್ಯ ಬೆಂಗಳೂರಲ್ಲಿ ಬರ್ ಕೇಳ ಅಲ್ಲಿ ಸಚಿವ ಸಂಪುಟ ವಿಸ್ತರಣೆ ಹೇಳ್ಬೋದ್ರೂ ನಮ್ಮ ಕೈಲಿ ಕೇಳ ನಾವೇನ್ ಅದು ಮಾಡಬೇಕಾದ್ರೆ ಅವ್ರು ನಾವಲ್ಲ ನೀನು ಹೇಳಿದೀವಿ ಮಣ್ಣು ಹೇಳಿದೀವಿ ರಾಹುಲ್ ಗಾಂಧಿ ಸಚಿವ ಸಂಪುಟ ವಿಸ್ತರಣೆ ಮಾಡೋದಕ್ಕೆ ಸಿಗ್ನಲ್ ಕೊಟ್ಟಿದ್ದಾರೆ ನಾವು ಮಾಧ್ಯಮದಲ್ಲಿ ನೋಡಿದ್ರೆ ಅಷ್ಟೇ ಸಿಎಂ ಬಂದ್ ಬೆಂಗಳೂರಲ್ಲಿ ಡೆಲ್ಲಿ ಹೇಳಿದ್ರೆ ಅದಕ್ಕೊಂದು ಫುಲ್ ಸ್ಟಾಪ್ ಆಗತ್ತೋ ಅಷ್ಟೇ ಪದೇ ಆಗಿ ಹೇಳ್ತಾ ಇದ್ರಿ ನಾಯಕತ್ವದ ಏನ್ ಗೊಂದಲ ಇದೆ ಇಲ್ಲ ಅದ್ರ ಬಗ್ಗೆ ಹೈಕಮಾಂಡ್ ಸ್ಪಷ್ಟನೆ ಕೊಡ್ಬೇಕಂತ ಹೇಳಿ ಈ ವಿಚಾರವಾಗಿ ಅಂದ್ರೆ ಪದೇ ಪದೇ ಆಗಿ ಸಿಎಂ ಬದಲಾವಣೆ ಆಗತ್ತೆ ನಾಯಕತ್ವ ಬದಲಾವಣೆ ಆಗತ್ತೆ ನೋಡಿ ಚರ್ಚೆಗಳು ಪದೇ ಪದೇ ಆಗ್ತಾ ಇದೆ ತಾವೇನ್ ಹೇಳ್ತೀರಿ ಸರ್ ಈ ಅದನ್ನೆಲ್ಲ ಅವರ ವರಿಷ್ಠರು ಗಮನಿಸ್ತಾರ ವರಿಷ್ಠರು ಅದನ್ನ ಗಮನಿಸ್ತಿದ್ದಾರೆ ಸೊ ಅದಕ್ಕೆ ಯಾವಾಗ ಹೇಳ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು ಅಂತ ವೇಟ್ ಮಾಡೋದು ಅಧಿವೇಶನ ಬಗ್ಗೆ ಯಾಕೆ ಅಧಿವೇಶನ ಅಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೇವೆ ಸೊ ಅದ್ರಲ್ಲಿ ಏನಂತ ಏನು ಭಾಳ ವಿಶೇಷ ಇಲ್ಲ ಯಾಕಂದ್ರೆ ಮಾಡ್ತಾನೆ ಅದನ್ನೇ ರಿಪೀಟ್ ಮಾಡಿದ ಅಷ್ಟೇ ಕಾನೂನು ಸುವಸ್ಥೆ ಬಂದವರಿಗೆ ವಸತಿ ಎಲ್ಲ ಮಾಡ್ಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ ಈ ಸಲ ಕೂಡ ಮಾಡ್ತಾರೆ ಅವ್ರವ್ರ ಸಂಬಂಧಪಟ್ಟು ವಿಚಾರ ಇದ್ರೆ ಪ್ರತಿಭಟನೆ ಮಾಡ್ತಾರೆ ಕಬ್ಬಿನ ಬೆಲೆ ಒಂದು ಪರಿಹಾರ ಆಯ್ತು ಇನ್ನೊಬ್ಬ ಎರಡು ಮೂರು ಬೆಲೆ ಬಹಳಷ್ಟು ಕಡಿಮೆ ಇದೆ ಗೋನ್ಜೋಳ ಸೋಯಾಬೀನು ಏಕೀಕರಣ ಆದಾಗಿಂದ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಹಾಗಾಗಿ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು ಅದಕ್ಕೆ ನಂದು ಅದಕ್ಕೆ ಸಹಮತ ಇದೆ ಅನ್ನೋ ನಿಟ್ಟಲ್ಲಿ ಹಾಗೆ ಪತ್ರ ಬರ್ದಿದ್ದಾರೆ ಈಗ ಎಲ್ಲರೂ ಹೇಳ ಅವರ ವೈಯಕ್ತಿಕ ವಿಚಾರ ಅಷ್ಟೇ ಪಕ್ಷದಲ್ಲ ಅಥವಾ ಹೊರ ಅಲ್ಲ ಅವ್ರ ವೈಯಕ್ತಿಕ ವಿಚಾರ ಕಲ್ಲಾರ ವಿಷಯ ಬೆಳಗಾವಿ ಜಿಲ್ಲೆ ಹೊಡಿಬೇಕಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಇದೆ ಬೆಳಗಾವಿ ಜಿಲ್ಲಾ ಕು ಆಗ್ತಾ ಇಲ್ಲ ಈಗ ರಾಜ್ಯ ಹೊಡಿಯೋಕೆ ಹೊಂಡಿದ್ದಾರೆ ಅಂತ ಮಾತಾಡ್ತಾರೆ ಅದೇ ಅಣ್ಣ ಅದಕ್ಕ ಸರಿ ಅವ್ರ ವೇಯಕ್ತಿಕ ಅಂತ ವಿಚಾರ